ಈ ಒಂದು ಏನು ಪೋಷಕ್ ಅಭಿಯಾನ ಕಾರ್ಯಕ್ರಮದಲ್ಲಿ ಪಂಚಗಿರಿ ಬೋಧನಾ ಹಿರಿಯ ಪಾಠಶಾಲೆಯಲ್ಲಿ ಇವತ್ತು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ನಿಜವಾಗ್ಲೂ ಕೂಡ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇದು ತುಂಬ ಒಳ್ಳೆ ಕಾರ್ಯಕ್ರಮ. ಪೋಷಕ್ ಅಭಿಯಾನ ಅಂತಕ್ಕಂಥ ಕಾರ್ಯಕ್ರಮ ತುಂಬ ಒಳ್ಳೆ ಕಾರ್ಯಕ್ರಮ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಇವತ್ತು ಮಕ್ಕಳ ಬೆಳವಣಿಗೆಗಾಗಿ ಹಾಗೂ ಆರೋಗ್ಯಕ್ಕಾಗಿ ಸಾಕಷ್ಟು ಯೋಜನೆಗಳನ್ನು ತಂದು ಇವತ್ತು ಶ್ರಮಿಸ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಇಂದಿನ ಮಕ್ಕಳೇ ಮುಂದಿನ ಈ ದೇಶದ ಆಸ್ತಿ ಅಂತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಭವಿಷ್ಯತ್ತುಗಳು ಮುಂದಿನ ದಿನಗಳಲ್ಲಿ ಚೆನ್ನಾಗಿರ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಎಲ್ರಿಗೂ ಕೂಡ ಇವತ್ತು ಪ್ರತಿಯೊಂದು ತಿಂಡಿಯಿಂದ ಹಿಡಿದು ಪೋಷಕಾಂಶಗಳು ಏನೇನು ಸಿಗ್ತವೆ, ಪೌಷ್ಟಿಕ ಆಹಾರದಿಂದ ಹಿಡಿದು ಎಲ್ಲವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರಗಳು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾನು ಈ ಪತ್ರಿಕಾ ಹಾಗೂ ಮಾಧ್ಯಮಗಳ ಮುಖಾಂತರ ನಾನು ಪೋಷಕರಿಗೆ ಹಾಗೂ ಈಗ ತಾನೇ ತಿಳುವಳಿಕೆಯನ್ನು ಹೊಂದುತ್ತಿರ್ತಕ್ಕಂಥ ಮಕ್ಕಳಿಗೆ ಕೆಲವೊಂದು ವಿಚಾರಗಳನ್ನು ತಿಳಿಸ್ತೀನಿ. ದಯವಿಟ್ಟು ನಾವು ಸ್ವತಂತ್ರ ಬರುವ ಹಿಂದೆ ಏನು ನಮ್ಮ ತಾತಂದಿರು, ನಮ್ಮ ತಂದೆಯವರು ಮತ್ತೆ ಹಿರಿಯರು ಅಂತಕ್ಕಂಥವ್ರು ಏನಿದ್ರು, ಅವರು ಒಂದು ತನ್ನದೇ ಆಗಿರ್ತಕ್ಕಂಥ ಒಂದು ಏನು ಅಗ್ರಿಕಲ್ಚರ್ ವ್ಯವಸಾಯವನ್ನ ಒಂದು ಮಾಡ್ಕೊಂಬಂದು ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ನಾವು ಒಂದು ಸಾಂಪ್ರದಾಯದ ಒಂದು ವ್ಯವಸಾಯವನ್ನ ಮಾಡಿಕೊಂಡು ಮಾರ್ಗದರ್ಶಕರಾಗಿದ್ವಿ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ, ಎಲ್ಲವೂ ಕೂಡ ಟೆಕ್ನಾಲಜಿ ಬೆಳೆದಂತೆ ಇವತ್ತು ಎಲ್ಲವೂ ಕೂಡ ಏನಾಗ್ತಾ ಇದೆ, ಎಲ್ಲ ವಾತಾವರಣದಲ್ಲಿ ಇದ್ದು ಹಿಡಿದು ಮತ್ತೆ ಬೆಳೆಗಳು, ನಾವು ಬೆಳೀತಾ ಇರ್ತಕ್ಕಂಥ ಬೆಳೆಗಳಲ್ಲಿ ಎಲ್ಲದರಲ್ಲೂ ಕೂಡ ಇವತ್ತು ನಾವು ಟೆಕ್ನಾಲಜಿ ಮುಖಾಂತರ ಇಡೀ ವ್ಯವಸ್ಥೆಯನ್ನ ಕೆಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಿಂದೆ ರಾಗಿ ಬೆಳೆಗೆ ಮದ್ದೊಡೆದಿರ್ತಕ್ಕಂಥ ಉದಾಹರಣೆ ಇಲ್ಲ. ಈಗ ರಾಗಿ ಬೆಳೆಗೂ ಮದ್ದೊಡೆದ್ರೇನೆ ಇವತ್ತು ಬೆಳೆ ಬೆಳೀತದೆ ಹೊರತು ಇಲ್ಲ ಅಂದ್ರೆ ಇಲ್ಲ. ಅಂದ್ರೆ ಅಂತ ಪರಿಸ್ಥಿತಿಗೆ ಇವತ್ತು ನಮ್ಮ ಮನುಷ್ಯರ ಸ್ವಾರ್ಥಕ್ಕಾಗಿ ಇವತ್ತು ಪ್ರಕೃತಿಯನ್ನ ಎಲ್ಲೋ ಒಂದು ಕಡೆ ವಿನಾಶ ಕಾಲಕ್ಕೆ ತಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇಡೀ ದೇಶದ ಜನ, ಪ್ರಪಂಚನೂ ಕೂಡ ನಾವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಹಿಂದೆ ಇದನ್ನ ತಗೊಂಡಾಗ ಹಿಂದೆ ಸುಮಾರು ಒಂದು 40 ವರ್ಷಗಳ ಹಿಂದೆ ಪೌಷ್ಟಿಕ ಆಹಾರದ ಕೊರತೆಯಿಂದ ಸಾಕಷ್ಟು ಮಕ್ಕಳು ಮರಣವನ್ನು ಹೊಂದುತ್ತಾ ಇದ್ರು. ಆದ್ರೆ ಏನು ನಮ್ಮ ದೇಶ ಪ್ರಗತಿ ಹೊಂದುತ್ತಾ ಸರ್ಕಾರಗಳು ತನ್ನ ಯೋಜನೆಗಳನ್ನು ರೂಪಿಸ್ಕೊಳ್ತಾ ಬರ್ತಾ ಇದ್ದ ವಿವಿಧ ರೀತಿಯ ಪೌಷ್ಟಿಕ ಆಹಾರ ಅಂಶಗಳಿದೆ, ಅದನ್ನ ತಿಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಎನರ್ಜಿ ಬರುತ್ತೆ. ಮತ್ತೆ ಅದೇ ರೀತಿ ಹಣ್ಣುಗಳಲ್ಲಿ, ಎಲ್ಲಾ ಬಗೆಯ ಹಣ್ಣುಗಳಲ್ಲೂ ಕೂಡ ಇವತ್ತು ಪ್ರತಿ ದಿನದ ಟೈಮ್ ಟೇಬಲ್ ನಲ್ಲಿ ನಾವು ಹಣ್ಣುಗಳನ್ನ ಸೇವನೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಕ್ಕಳಿಗೆ ಅರಿವನ್ನು ಮೂಡ್ತಕ್ಕಂಥ ಕೆಲಸವನ್ನ ತಂದೆ ತಾಯಿಗಳು, ಪೋಷಕರು ಮಾಡಬೇಕಾಗಿದೆ. ದಯವಿಟ್ಟು ಕೂಡ ನಾವು ಏನೋ ಆಧುನಿಕ ತಂತ್ರಜ್ಞಾನವನ್ನ ಬಳಸಿ ಪಾಶ್ಚಿಮಾತ್ಯದ ಏನು ಅವರ ಒಂದು ಕಲ್ಚರ್ ಇದೆ, ಅದನ್ನ ನಾವು ಅನುಸರಿಸೋದನ್ನ ನಾವು ಬಿಡಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನು ನಮ್ಮ ಪೂರ್ವಜರು ಏನ್ ನಮ್ಮ ಸಂಸ್ಕೃತವನ್ನ, ಸಂಸ್ಕಾರವನ್ನ ಕಲ್ಸ್ಕೊಟ್ಟು ಏನು ಯಾವ ರೀತಿಯಲ್ಲಿ ನಾವು ಆಹಾರ ಸೇವನೆಗಳಿಗೆ ಯೋಗಾಭ್ಯಾಸ ತುಂಬಾ ಪ್ರಮುಖ ಪಾತ್ರ ವಹಿಸ್ತದೆ. ಮಕ್ಕಳಿಗೆ ಈ ರೀತಿ ಪೋಷಕರು ಹಾಗೂ ತಂದೆ ತಾಯಿಗಳು ದಯವಿಟ್ಟು ಕೂಡ ಅವರಿಗೆ ಪ್ರತಿದಿನಾನು ಕೂಡ ಟೈಮ್ ಟೇಬಲ್ ಹಾಕಿ ಯಾವ್ಯಾವ ಟೈಮ್ಗೆ ಯಾವ ಯೋಗಾಭ್ಯಾಸ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಮತ್ತೆ ಫ್ರೂಟ್ಸ್ಗಳು ಕೊಡ್ತಕ್ಕಂಥದ್ದು, ತರಕಾರಿ ಕೊಡ್ತಕ್ಕಂಥದ್ದು, ಮತ್ತೆ ಇದು ಸೊಪ್ಪುಗಳು ಕೊಡ್ತಕ್ಕಂಥದ್ದನ್ನ, ಎಲ್ಲಾ ರೀತಿಯಾದಂಥ ಪೌಷ್ಟಿಕ ಆಹಾರಗಳಿರ್ತಕ್ಕಂಥದ್ದು, ಸಜ್ಜೆ, ಜೋಳ, ಜವನಿ ಇವನ್ನೆಲ್ಲ ಕೊಡ್ತಕ್ಕಂಥ ಕೆಲಸವನ್ನ ಟೈಮ್ ಟೇಬಲ್ ನಲ್ಲಿ ಹಾಕೊಂಡು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಪೋಷಕರಲ್ಲೂ ಹಾಗೂ ತಂದೆ ತಾಯಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.